Welcome back. ಇವತ್ತು ನಾವು ನಂಜರಾಜ್ ಚೌಟ್ರಿಗೆ ಹೋಗ್ತಿದ್ದೀವಿ. ಯಾಕೆ ಅಂದರೆ ಬಾಳೆ ಮತ್ತು ಹಳಸು ಅಲ್ಲ, ಬರೀ ಬಾಳೆ ಮೇಳ ಇದೆ. ಹಾಗಾಗಿ ನಾವು ಹೋಗ್ತಾ ಇದ್ದೀವಿ. ನಾವು ಹೋಗಿದ್ದು ಸಾಯಂಕಾಲ ಟೈಮು. ಮಕ್ಕಳೆಲ್ಲ ಸ್ಕೂಲಿಂದ ಬಂದಮೇಲೆ ಅವ್ರಿಗೆ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮುಗಿಸಿ 4:30, ಅವ್ರು ಬಂದಿದ್ದೆ 4 ಗಂಟೆ, ಒಂದು 5, 5:30 ಹಂಗೆ ಹೊರಟು. ನೋಡಿ, ಇವಾಗ ನಂಜರಾಜ್ ಚೌಟ್ರಿ ಹತ್ರ ಬಂದು ಇನ್ನೇನು ಚೌಟ್ರಿ ಒಳಗಡೆ ಹೋಗಬೇಕು. ಸುನಿ ಪಾರ್ಕಿಂಗ್ ಮಾಡಿ ಬರ್ತೀನಿ ಅಂತ ಹೋದರು. ನಾವೆಲ್ಲರೂ ಇಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದು. ಬಾಳೆ ಮೇಳ ನೋಡಿ, ಎಲ್ಲ ಕಡೆಯಿಂದನೂ ಬಾಳೆಹಣ್ಣು ಬಂದಿದೆ. ವೆರೈಟಿ ವೆರೈಟಿ ಬಾಳೆಹಣ್ಣು. ನೀವು ನೋಡ್ತಾ ಇದ್ದರೆ ಯಾವುದು ತೊಗೊಳ್ಳೋದು, ಯಾವ್ದು ಬಿಡೋದು ಮತ್ತು ನಮ್ಗೆ ಗೊತ್ತಿಲ್ಲದೇ ಇರೋದನ್ನು ತಿಳ್ಕೊಬೋದು. ಡಿಫ್ರೆಂಟ್ ಆಗಿರುವಂತಹ ಬಾಳೆಗಳಿದೆ. ನೋಡೋಣ ಬನ್ನಿ, ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಂತೂ ಮೇಳಗಳು ನಡೆದ್ರೆ ಬರೀ ಅಷ್ಟೇ ಹಾಕಿರಲ್ಲ, ಇಲ್ಲೆಲ್ಲ ಆ ಕಡೆ ಈ ಕಡೆ ಒಳ್ಳೊಳ್ಳೆ ಗಿಡಗಳು ಹಾಕಿರ್ತಾರೆ. ನೀವು ಒಳ್ಳೊಳ್ಳೆ ಗಿಡಗಳನ್ನ ಪಿಕ್ ಮಾಡ್ಕೊಂಡು ತೊಗೊಂಬರ್ಬೋದು ಮನೆಗೆ, ತೋಟಕ್ಕೆ ಅಥವಾ ನಿಮ್ಮ ಕೈ ತೋಟಕ್ಕೆ ಏನಾದರೂ ಹಾಕ್ತೀವಿ ಅಂತಂದರೆ ಒಳ್ಳೊಳ್ಳೆ ಗಿಡಗಳಿರುತ್ತೆ ಮತ್ತು ತುಂಬ ಚೆನ್ನಾಗಿ ಬೆಳೆಸಿರ್ತಾರೆ. ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ನು ಕೊಡ್ತಾರೆ. ಇಲ್ಲಿಂದ ಸ್ಟಾರ್ಟು ಎಲ್ಲ ಇಟ್ಟಿದ್ರು. ಇದೆಲ್ಲ ಬರೀ ಸೇಲ್ಗಲ್ವಂತೆ, ಬರೀ ನೋಡೋದಕ್ಕಷ್ಟೇ. ಫಸ್ಟ್ ಇಲ್ಲೆಲ್ಲ ನೋಡೋದಕ್ಕಿದೆ, ಅಲ್ಲಿ ಒಳಗಡೆನೂ ಸೇಲ್ಗೆಲ್ಲ ಇದೆ. ನೋಡಿ, ಬಾಳೆ ಮರನ ಹಿಂಗೆ ಬೆಂಡ್ ಮಾಡಿ ನಿಲ್ಲಿಸಿದ್ದಾರೆ. ಚೆನ್ನಾಗಿತ್ತು ಒಳಗಡೆ ಎಲ್ಲ ಹೋದಾಗ. ದೊಡ್ಡದು ಇದು ಹಾಲು ನೋಡಿ, ಇಷ್ಟಕ್ಕೆ ಪೂರ ಎಲ್ಲ ಟೇಬಲ್ಗಳೆಲ್ಲ ಜೋಡಿಸಿ ಬಾಳೆ ಹಣ್ಣೊಂದು ಎಲ್ಲ ಇಟ್ಬಿಟ್ಟಿದ್ದಾರೆ. ಇದೊಂದು ಬಾಳೆಗೊನೆ ಫುಲ್ ಉದ್ದಕ್ಕಿಟ್ಟಿದ್ದಾರೆ. ಎಲ್ಲ ಥರದ ವೆರೈಟಿ ಬಾಳೆಹಣ್ಣು ಗೊನೆಗಳು ಎಲ್ಲ ಇದ್ದು, ನಾವು ನೋಡ್ದೆ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಮತ್ತು ಇವೆಲ್ಲ ಹೊಸ ಹೊಸ್ದು. ನಾವು ತಗೊಳ್ಳೋದೆಲ್ಲ ಏನದು ಏಲಕ್ಕಿ ಬಾಳೆಹಣ್ಣು ತೊಗೋತೀವಿ, ಇಲ್ಲಾಂದರೆ ರಸ ಬಾಳೆಹಣ್ಣು, ನಂಜನಗೂಡು ಬಾಳೆಹಣ್ಣು ಅಂತ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ತೊಗೋತೀವಿ. ಈಗೆಲ್ಲ ಡಿಫ್ರೆಂಟಾಗಿ ಬಾಳೆಹಣ್ಣುಗಳನ್ನ ನೋಡ್ತೀವಿ, ಹೆಲ್ತ್ಗೆ ಒಳ್ಳೇದು ಅಂತ ಹೇಳಿ. ಈಗ ಬನ್ನಿ, ನಾವು ಒಂದೊಂದು ಕಡೆಯಿಂದ ನೋಡ್ಕೊಂಬರೋಣ. ನಾನಂತೂ ಆದಷ್ಟು ಝೂಮ್ ಮಾಡಿ ಏನು ತೋರಿಸ್ತಿಲ್ಲ ಯಾವ್ಯಾವ ಬಾಳೆಹಣ್ಣು ಅಂತ, ಬರೀ ಹಾಗೇನೆ ನೋಡಿದ್ದು. ಕೆಲವೊಂದೊಂದು ಡಿಫ್ರೆಂಟಾಗಿತ್ತು, ಕೆಲವೊಂದೊಂದು ಮಾತ್ರ ನಾವು ತಿನ್ನೋದೇ ಇತ್ತು. ಅಂದರೆ ನಾವು ತಿನ್ನೋದು ಅಂತಂದರೆ ನಾವು ಆಲ್ಮೋಸ್ಟ್ ಏಲಕ್ಕಿ ಬಾಳೆಹಣ್ಣು. ಗೊತ್ತಿಲ್ಲದೇ ಇರೋರು ಕೇಳಿ ಕೇಳಿ ತೊಗೊಂಡು ಹೋಗ್ತಿದ್ರು. ಗೊತ್ತಿರೋರು ಮಾತ್ರ ಅವರು ಕೇಳಿ ತೊಗೊಂಡು ಹೋಗೋದಕ್ಕೂ ಏನಿದಿಲ್ಲ. ಬಟ್ ನಮ್ಗಳಿಗೆ ನಾವು ಕೇಳಿ ಇದು ಏನಕ್ಕೆ ಯೂಸು, ಏನು ಇದು ತಿಂದರೆ ಏನಾಗುತ್ತೆ ಅಂತೆಲ್ಲ ಹೇಳ್ದು. ಕೆಲವೊಂದು ಬಾಳೆಹಣ್ಣು ತೋರಿಸ್ದಾಗಲೇ ಅವರೇ ಹೇಳ್ಬಿಡೋರು, ಇದು ಬೇಡ, ನೀವು ತಿನ್ನೋಕ್ಕಾಗಲ್ಲ, ನೀವು ಡೈಜೆಸ್ಟ್ ಆಗಲ್ಲ, ಮಕ್ಕಳು ತಿನ್ನೋಂಗಿಲ್ಲ, ಮತ್ತು ಏಜ್ ಆದವರು ನೋಡಿ ತಿನ್ನಬೇಕು, ಡೈಜೆಸ್ಟ್ ಆಗಲ್ಲ ಅಂತೆಲ್ಲ ಹೇಳ್ತಿದ್ರು. ಅದ್ರ ಜೊತೆಗೆ ಫುಡ್ ಸ್ಟಾಲ್ಗಳು ಇದ್ದವು ಚಿಕ್ಕ ಚಿಕ್ಕದು. ಇದು ಫುಲ್ಲು ಬಾಳೆದು ಈ ಕಡೆಗೆಲ್ಲ ಮಾಡಿಬಿಟ್ಟಿದ್ರು. ನೆಕ್ಸ್ಟ್ ಇನ್ನೊಂದು ಕಡೆಗೆ ಹೋದರೆ ಅಲ್ಲಿ ಫುಡ್ ಸ್ಟಾಲೆಲ್ಲ ಇದ್ದು, ಎಲ್ಲ ತಿಂದು ಮಾಡಿ ಎಲ್ಲ ಮಾಡ್ಕೊಂಡು ಬರ್ಬೋದಾಗಿತ್ತು. ಇಲ್ಲಿ ಮಾತ್ರ ಫಸ್ಟ್ ಇಲ್ಲಿ ನೋಡ್ಕೊಂಡು ಹೋಗೋಣ ಅಂತೇಳಿ ಇದ್ದು. ಕೆಲವೊಂದೊಂದು ಹೆಸರುಗಳೆಲ್ಲ ತುಂಬ ಗೊತ್ತಿರಲಿಲ್ಲ, ಕೇಳ್ತಿದ್ರೆ ಅವರನ್ನು ಏನೇನೋ ಹೇಳ್ತಿದ್ರು, ಆದರೂ ಅರ್ಥ ಆಗ್ತಿರ್ಲಿಲ್ಲ. ಇಲ್ಲೊಂದು ಆಚೆ ಚಿಕ್ಕದಾಗಿ ಒಂದು ಗೇಮ್ನ ಇಟ್ಟರು. ಈ ಬಾಳೆಹಣ್ಣನ್ನ ಇದು ಡಿಪ್ಸ್ ಹೊಡೆಯೋ ಥರ ಅದನ್ನು ಎತ್ತಿ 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 ಹಿಡಿಯೋದು, ಇದು ಎಷ್ಟು ಸಲ ಇಡ್ತಾರೆ ಅವರು ವಿನ್ ಅಂತ. ಇಲ್ಲೆಲ್ಲ ನೋಡಿ, ಸ್ಟಾರ್ಟ್ ಆಯ್ತು ಇವಾಗಿದು ಗೇಮು.
19, 20.
21, 17, 18, 19, 20, 21, wow, 22, 21, 22, 23, wow, 24, 25.
ಇವರೇನೆ ಗೆದ್ದಿದ್ದು. ಇವ್ರಿಗೆ 1 ಕೆಜಿ ಬಾಳೆಹಣ್ಣು ಫ್ರೀಯಾಗಿ ಯಾವ್ದು ಬೇಕಾದರೂ ತೊಗೊಂಡೋಗ್ಬೋದು ಅಂತ ಹೇಳಿದ್ರು. ಅದಾದಮೇಲೆ ನಾವು ಇಲ್ಲೊಂದು ಬಾಳೆಹಣ್ಣು ನೋಡೋದಕ್ಕೆ ಅಂತ ಬಂದರು. ತುಂಬ ಜನ ನೋಡ್ತಿದ್ರು ಅಂದ್ಬಿಟ್ಟು ನಾವು ಹೋದೋ, ಏನೋ ಡಿಫ್ರೆಂಟ್ ಇರುತ್ತೇನೋ ಅಂತ. ಬಟ್ ಅವ್ರು ನಮ್ಮನ್ನು ನೋಡ್ಬಿಟ್ಟು ಇದು ಬೇಡ, ಇದು ತೊಗೋಬೇಡಿ, ಇದು ನಿಮ್ಗೆ ಡೈಜೆಸ್ಟ್ ಆಗಲ್ಲ, ಕೆಲವೊಂದು ಕಡೆ ತಿಂತಾರೆ, ಬಟ್ ಕೇಳಿ ನಿಮ್ಗೆ ಗೊತ್ತಿದ್ದರೆ ಮಾತ್ರ, ತಿಂದಿದ್ರೆ ತಿನ್ನಿ ಅಂತ ಹೇಳಿದ್ರು. ಏನೋ ಅದು ಡಿಫ್ರೆಂಟ್ ಇತ್ತೇನೋ, ಬರೀ ಬೀಜಗಳೇ ಇದ್ದಂಗಿತ್ತು. ಇದಾದಮೇಲೆ ಈ ಕಡೆಗೆ ಬಂದು ಇಲ್ಲಿ ಕುರುಕಲು ತಿಂಡಿದ್ದು, ಅಂದರೆ ಚಿಪ್ಸ್ಗಳು ಎಲ್ಲ ಇತ್ತು. ಬಾಳೆಕಾಯಿ ಚಿಪ್ಸು ಡಿಫ್ರೆಂಟಾಗಿತ್ತು. ಅಯ್ಯೋ, ಇಲ್ಲಂತೂ ತುಂಬ ಥರ ಚಕ್ಲಿ ಅದು ಇದು ಅಂತ ಎಲ್ಲ ಮಾಡಿದರು. ಅದೇನದು ಹುರುಳಿಕಾಳು ಚಕ್ಲಿ ಅದು ಇದು ಅಂತ. ನನ್ನ ಮಕ್ಕಳು ಇವೆಲ್ಲ ನೋಡ್ಕೊಂಡು ತಿನ್ಕೊಂಡು ಆ ಕಡೆಗೆ ಫುಡ್ ಕೋರ್ಟ್ ಕಡೆಗೆ ಎಷ್ಟೊತ್ತಿಗೆ ಹೋಗೋಣ ಅಂತ ಏನು ಅಳ್ತಿದ್ರು. ನಾವು ಇನ್ನೇನು ಮಾಡೋದು ಅಂತ ಹೇಳಿ ಫುಡ್ ಕೋರ್ಟ್ ಕಡೆ ಕರ್ಕೊಬಂದು. ಫುಡ್ ಕೋರ್ಟ್ ಅಂದರೆ ಈ ಸಲ ಎರಡು ಎರಡು ಥರ ಮಾಡಿದರು. ಆ ಕಡೆ ಒಂದು ಸೈಡಲ್ಲಿ ಫುಲ್ಲು ಬಾಳೆ ಮೇಳ ಮಾಡಿಬಿಟ್ಟಿದ್ರು, ಈ ಕಡೆ ಫುಡ್ ಕೋರ್ಟು, ಏನು ಬೇಕಾದ್ರೂ ತಿನ್ಬೋದು, ಮಾಡ್ಬೋದು. ಇಲ್ಲೆಲ್ಲ ಸುಮ್ಮನೆ ತುಂಬ ಜನ ನಿಲ್ಲೋದು ಮಾಡೋದು ಮಾಡ್ತಾರೆ ಅಂತ ಇದು ಮಾಡಿದರು. ಚೆನ್ನಾಗಿತ್ತು. ಏನೇನೋ ಇತ್ತು, ಮಾಮೂಲಿ ಜೋಳದ ರೊಟ್ಟಿ ಅದು ಇದು ಅಂತ ಎಲ್ಲ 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 ಫುಲ್ ಜೋಳದ ರೊಟ್ಟಿಗಳೇ ಜಾಸ್ತಿ ಇರುತ್ತೆ. ನಾವು ಟೇಸ್ಟ್ ಮಾಡೋಣ ಅಂದ್ಕೊಂಡು ಎಲ್ಲಿ ಏನೇನು ಹೆಂಗೆ ಹೆಂಗಿದೆ ಅಂತ ಎಲ್ಲ ಒಂದು ರೌಂಡ್ ನೋಡ್ಕೊಂಡು ಬಂದು, ನೆಕ್ಸ್ಟು ಇಲ್ಲಿ ಗಿರಮಿಟ್ಟು ಅಂತೂ ಪ್ರತಿ ಸಲನೂ ಇರುತ್ತೆ. ಗಿರಮಿಟ್ಟು ತಿಂದೇ ಹೋಗೋಕ್ಕೆ ಆಗಲ್ಲ. ಅದ್ರ ಜೊತೆಗೆ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ತಿಂದೇ ಇರೋಕ್ಕಾಗತ್ತಾ? ಗಿರ್ಮಿಟ್ಟು ಮೆಣಸಿನ್ಕಾಯಿ ಬಜ್ಜಿ ಒಳ್ಳೆ ಕಾಂಬಿನೇಷನ್. ನಾವು ಒಂದು ಕಡೆ ತೊಗೊಂಡು ಒಂದೊಂದು ಕಡೆ ಬೆಂದಿತ್ತು, ಬೆಂದಿರಲಿಲ್ಲ. ಅವೆಲ್ಲ ಲೇಡೀಸು ಕಂಪ್ಲೇಂಟ್ ಮಾಡೇ ಮಾಡ್ತೀವಿ, ಚೆನ್ನಾಗಿರಲ್ಲ, ನಾವೇ ಮನೇಲಿ ಮಾಡಿದರೆ ಚೆನ್ನಾಗಿತ್ತು ಹಾಗೆ ಹೀಗೆ ಅಂತ. ಅದೇ ಥರ ನಾನು ನಮ್ಮ ಅತ್ತೆನೂ ಹೇಳ್ದೆ, ಸುನಿ ನಿಮ್ಗೆ ಎಷ್ಟು ಕೊಡ್ಸಿದ್ರು ಎಲ್ಲಿ ಕೊಡ್ಸಿದ್ರು ಏನಾದ್ರು ಒಂದು ಹೇಳ್ತೀರಿ ಅಂತಂದರು. ಇದು ಗೋಲಿ ಬಜ್ಜಿ ಅದು ಇದು ಅಂತ ಇದು ಚೆನ್ನಾಗಿತ್ತು. ಮತ್ತು ಇದ್ರ ಏನು ಅಂತ ಅಂದರೆ ಇದು ಬಾಳೆಕಾಯಿದು ಬಜ್ಜಿ ಮಾಡಿದರು, ಚೆನ್ನಾಗಿತ್ತು. ಅದೊಂಥರ ಬಾಳೆಕಾಯಿ ಮತ್ತು ಬಾಳೆಹಣ್ಣು ಎಲ್ಲನೂ ರುಬ್ಬಿ ಏನೇನೋ ಮಾಡಿದರು ಅಂತ ಹೇಳಿದ್ರು. ಅದು ಒಂದು ಕಡೆ ಅಲ್ಲೊಂದು ಟೇಸ್ಟ್ ನೋಡಿದೆ, ಎಲ್ಲನೂ ಒಂದೊಂದು ಚೂರು ಚೂರು ಟೇಸ್ಟ್ ನೋಡ್ದೆ. ಮತ್ತು ಲಾಸ್ಟಲ್ಲಿ ಹೇಳಿದ್ನಲ್ಲ ಮೊದಲೇ ಜೋಳದ ರೊಟ್ಟಿ ಅಂತ, ನಮ್ಮನೇಲಿ ಜೋಳದ ರೊಟ್ಟಿ ಮಾಡೇ ಮಾಡ್ತೀವಿ, ಆದರೂ ಖಡಕ್ ರೊಟ್ಟಿ ತಿನ್ನೋಣ ಅಂತೇಳಿ ಬಂದು, ಬಟ್ ಏನೂ ಇರಲಿಲ್ಲ. ಸಜ್ಜೆ ರೊಟ್ಟಿನ ನಾವು ಮನೆಗೆ ಪಾರ್ಸಲು ತೊಗೊಂಡಿದ್ದು. ನಮ್ಮ ಅತ್ತೆ ಹೇಳ್ತಿದ್ರು ಸಜ್ಜೆ ರೊಟ್ಟಿಗೆ ಇದು ಹಾಕ್ತಾರೆ, ಎಳ್ಳು ಹಾಕ್ತಾರೆ ಅಂತ. ಅಲ್ಲಿ ಏನೂ ಹಾಕಿರಲಿಲ್ಲ, ಬರೀ ರೊಟ್ಟಿ ಮಾಡಿದ್ರು ಅಷ್ಟೇ.
ಅದಾದಮೇಲೆ ಇದೊಂದು ತೊಗೊಂಡು, ಇದು ಮಡಿಕೆ ಅಂದರೆ ಮೀನು ಮಣ್ಣಲ್ಲಿ ಮಾಡಿರೋದು, ಮಡಿಕೆಗಳು ಹೆಂಗೆ ಮಾಡ್ತೀವಿ ಅದೇ ರೀತಿ ವಿಷಲ್ ಥರ ಇದೆ, ತುಂಬ ಚೆನ್ನಾಗಿದೆ. ನಮ್ಮ ಮಕ್ಕಳು ತುಂಬ ಇಷ್ಟಪಟ್ಟರು ಅಂತ ತೊಗೊಟ್ಟು, ಇವನು ಕೇಳ್ತಿರ್ಲಿಲ್ಲ ರೇ ಸುನಿ ಅವನಿಗೆ ಬೇಡ ಅಂತ ಹೇಳ್ತಿದ್ರು. ಅದಾದಮೇಲೆ ಇವನಿಗೂ ತೊಗೊಟ್ಬಿಡೋಣ, ಇಬ್ಬರು ಆಮೇಲೆ ಜಗಳ ಆಡ್ತಾರೆ ಒಂದಕ್ಕೇನೆ ಅಂತ. ಅದನ್ನು ಹಿಡ್ಕೊಂಬರೋ ಅಷ್ಟ್ರಲ್ಲಿ ಸಾಕಾಗೋಯ್ತು, ಯಾಕಂದರೆ ಮಡಿಕೆ ಥರ ಒಂಚೂರು ಬಿದ್ದರೆ ಒಡೆದೋಗುತ್ತೆ. ನೋಡಿ, ಯಾರಾದರೂ ಹೋದರೆ ನಂಜರಾಜ್ ಚೌಟ್ರಿ ತಗೊಳ್ಳಿ, ತುಂಬ ಚೆನ್ನಾಗಿದೆ. ಎಲ್ಲರೂ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿದೆ ಅಂತ ಹೇಳಿ ಎಲ್ಲ ತಗೋತಿದ್ರು.
ಹಿಮ, ಈ ಕಡೆಗೆ ಓದು. ಹಿಮ, ಓದು. ಓ, ಪುಟಾಣಿ ಮರಿಗಳು ಎರಡು. ಯಾವ್ದು ತಗೊಂಡಿತ್ತು ತೋರ್ಸಿ. ಹಾಕೊಳ್ಳಿ. ಹಿಡಿದು ನಡೀರಿ ಬಾಯ್. ಬುದ್ಧಿ ಆಹಾರ. ಬಂದಿರೋದೇ ಐಸ್ ಕ್ರೀಮ್ಗೆ ಇವರು.
ಚಾಕ್ಲೇಟ್ ಇದೆ, ಎಳ್ನೀರಿದೆ, ತಲೆಗೆ ಹಾಕೊಂಡು ಜಾಕ್ ಫ್ರೂಟ್ ಇದೆ, ಹಲಸಿನ ಹಣ್ಣು.
ಯಾವ್ದು ರೇರ್ ಅದು ಚೆನ್ನಾಗಿರೋದು ನೋಡಿ.
ಹಲಸಿನ ಎಳೆದಿದೆ, ಚಿಕ್ಕು ಇದೆ, ಸಪೋಟ, ಸೀತಾಫಲ ಇದೆ, ಬಾಳೆಹಣ್ಣು ರಸಾಯನ, ಬಾಳೆಹಣ್ಣು, ಚೊಕೊ ಚಿಪ್, ಕಾಜು ಕಿಸ್ಮಿಸ್.
ಇವ್ರು ಮೂರು ಜನನು ಒಂದೇ ಜಾತಿಯವರು, ಐಸ್ ಕ್ರೀಮ್ ತಿನ್ನೋ ಜಾತಿಯವರು ಮೂರು ಜನನು.
ಸಪೋಟ, ಚಿಕ್ಕು. ನೋಡಿ, ಸೀತಾಫಲ, ಸಪೋಟ, ಇದು ಹಲಸಿನ ಹಣ್ಣು.
ನೀವಿಬ್ರಿಗೆ ಯಾವ್ದು ಬೇಕ್ರೆ ಹೇಳ್ಬಿಟ. ಇದು ಏನೋ.
ಕಲರ್ ಬರೋದು ಅಷ್ಟೇ, ನಮ್ಮ ಕಲರ್.
ಯಾವ್ದಿದು? ಜಾಕ್ ಫ್ರೂಟಾ? ಇವರು ಜಾಕ್ ಫ್ರೂಟು ತಗೊಳ್ಳಿ. ಏ, ಅಜ್ಜಿ ಕೊಟ್ಬಿಟ್ರಲ್ಲ ಜಾಕ್ ಫ್ರೂಟು. ಎಳ್ನೀರಾ? ಚೆನ್ನಾಗಿದ್ಯಾ? ತಿನ್ನು. ಅದು ಸೀತಾಫಲ ತಗೋದು, ಅದೇನೆ ತಗೋ ಸೀತಾಫಲ ಅದು. ಐಸ್ ಕ್ರೀಮ್ ಕೊಡ್ಸಿರೋದಿಲ್ದೇ ತಿನ್ಸೋದು ಬೇರೆ ನಮಗಿದು ಡ್ಯೂಟಿ. ಹಿಮು, ರೇಷಿ, ತಿನ್ನಿ ತಿನ್ನಿ ಗೊಂಬೆಗಳ.
ಇನ್ನು ಇಲ್ಲಿ ಹೊರಗಡೆ ಬಂದರೆ 360 ಡಿಗ್ರಿದೊಂದು ಸಿನಿಮಾ ಅಂತ ಇತ್ತು. ಇದೆಲ್ಲ 14 ನಮ್ಮ ಮಕ್ಕಳ ದಿನಾಚರಣೆಯ ದಿನ ನಾನು 14, 15, 16, 17 ತನಕನೂ ಏನೋ ಫ್ರೀ ಇತ್ತಂತೆ. ಬಟ್ ಇಲ್ಲಿ ನಮಗೆ ಪರ್ ಹೆಡ್ 100 ರುಪೀಸ್ ತೊಗೊಂಡ್ರು. ಎಲ್ಲ ಕೂತ್ಕೊಂಡು ಒಳಗಡೆಗೆ ಇವಾಗ ಸಿನಿಮಾ ಸ್ಟಾರ್ಟ್ ಆಗುತ್ತೆ ನೋಡಿ. ಇಲ್ಲಿ ಮೈ ಮೇಲೆ ಬಂದಂಗೆ ಆಗುತ್ತೆ, 360 ಅಲ್ವಾ ಅಂತ ಹೇಳಿ ಬೆಂಟ್ ಮಾಡ್ಕೊಂಡು ಕೂತ್ಕೊಳ್ಳಿ ಅಂತ ಅವ್ರೇನೇನೋ ಹೇಳ್ತಿದ್ರು. ಸರಿ ಅಂತ ಹೇಳಿ ನಾನು ಹಿಮ್ಮನ್ನ ನನ್ನ ತೊಡೆ ಮೇಲೆ ಕೂರಿಸ್ಕೊಂಡು ನೋಡಿದೆ. ಯಾಕಂದರೆ ಹಿಮ್ಮು ಹೆದ್ರ್ಕೊಂಡ್ರೆ ಅಂತ. ಬಟ್ ಹೆದ್ರದೇನು ಇರಲಿಲ್ಲ, ನಮ್ಮ ಮಕ್ಳಿಗೆ ಇದೇ ಥರದ್ದು ನೋಡಬೇಕು ಅಂತಲೇ ಇಷ್ಟ ಇತ್ತು. ನೋಡಿದ್ರು, ಚೆನ್ನಾಗಿತ್ತು. ನೀವು ಹೋದರೆ ಮಿಸ್ ಮಾಡ್ಕೋಬೇಡಿ, ನೋಡಿ ಇದನ್ನು. ಚೆನ್ನಾಗಿತ್ತು. ನಮ್ಮೆಲ್ರಿಗಿಂತ ಥ್ರಿಲ್ ಬಂದಿದ್ದೆ ರೇಷುಗೆ. ಅವನಿಗೆ ಸ್ನೋ ಸಿಟಿಗೆ ಹೋಗ್ಬೇಕು, ಸ್ನೋ ನೋಡಬೇಕು, ಹಾಗೆ ಹೀಗೆ ಅಂತಿದ್ದ. ಅದು ಫಸ್ಟೇ ಸ್ನೋ ಇತ್ತಲ್ಲ, ಸೊ ಹಾಗಾಗಿ ಅವನಿಗೆ ಖುಷಿ ಆಯಿತು. ನಮಗೇನು ಅನ್ನಿಸ್ಲಿಲ್ಲ, ಮಾಮೂಲಿ ಅಂತ ಅನ್ನಿಸ್ತು. ಚೆನ್ನಾಗಿದೆ, ಹೋಗ್ಬೋದು ಒಂದಿನ. ಇನ್ನೇನು ಮಾಡೋದು, ಅಂಥವೆಲ್ಲ ನೋಡೋಕ್ಕಾಗಲ್ಲ, ಬೇರೆ ದೇಶಕ್ಕೆ ಹೋಗಿ ಹಾಗೆ ಹೇಗೆ ಅಂತ ಎಲ್ಲ ಹೇಳ್ತಾರಲ್ಲ, ಎಲ್ಲಿ ನೋಡ್ಬೋದು ಅಂತ ಅನ್ನಿಸ್ತು. Thank you for watching. ಇದು ನನ್ನ ಭಾನುವಾರದ ಡೇ ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.